Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಶ್ರಾವಣ ಮಾಸದಲ್ಲಿ ಬರುವಂಥ ಪ್ರತಿಯೊಂದು ದಿನಕ್ಕೂ ಕೂಡ ತುಂಬಾ ವಿಶೇಷತೆ ಅನ್ನೋದು ಇರುತ್ತೆ ಸ್ನೇಹಿತರೆ. ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿಯನ್ನು ನಾವು ಪೂಜಿಸುವಂಥ ಗುರುವಾರ ಹಾಗೂ ಶುಕ್ರವಾರ ಅನ್ನೋದು ತುಂಬಾ ವಿಶೇಷವಾಗಿರುತ್ತೆ. ಗುರುವಾರದ ದಿನ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾರಿಗೆ ಕೆಲಸಕ್ಕಾಗಿ ಹುಡುಕ್ತಾ ಇರ್ತೀರಾ ಅಥವಾ ಹಣಕಾಸಿನ ಸಮಸ್ಯೆಗಳಿಗೆ ತುಂಬ ಬಾಧೆ ಪಡ್ತಾ ಇರ್ತೀರಾ ನೋಡಿ, ಅವ್ರು ಮಾಡ್ಕೊಳ್ಳಿ ಸ್ನೇಹಿತರೆ. ಬೇಗನೆ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಏಕೆಂದರೆ ಎಷ್ಟೋ ಜನಕ್ಕೆ ಸಮಸ್ಯೆಗಳಲ್ಲಿ ಒದ್ದಾಟ ಜಾಸ್ತಿ ಇರುತ್ತೆ, ಪರಿಹಾರ ಸಿಗದೇನೆ ಒಬ್ಬೊಬ್ರಿಗೂ ಒಂದೊಂದು ಪರಿಹಾರ ಅನ್ನೋದು ಇರುತ್ತೆ ಸ್ನೇಹಿತರೆ. ಎಲ್ಲ ಪರಿಹಾರಗಳು ಕೂಡ ಒಬ್ರಿಗೇನೆ ಅದು ಸೂಕ್ತವಾಗಿರೋದಿಲ್ಲ. ಕೆಲವೊಬ್ರಿಗೆ ಒಂದೊಂದು ಪರಿಹಾರ ಬೇಗ ಕೈ ಹಿಡಿಯುತ್ತೆ. ಕೆಲವೊಬ್ರಿಗೆ ಇಷ್ಟೊಂದು ಪರಿಹಾರ ಮಾಡ್ಕೊಳ್ತಾ ಇದ್ದೀವಿ ಅಥವಾ ಎಷ್ಟು ಪೂಜೆ ಮಾಡ್ತಾ ಇದ್ದೀವಿ, ಯಾಕೋ ನಮಗೆ ಸರಿಯಾಗಿ ಒಂದು ರಿಸಲ್ಟು ಬರ್ತಾ ಇಲ್ಲ, ತುಂಬ ಕಷ್ಟದಲ್ಲಿದ್ದೀವಿ ಅಂತಂದ್ಬಿಟ್ಟು ಸಾಲ ಜಾಸ್ತಿ ಇರುತ್ತೆ ನೋಡಿ, ಅವ್ರಿಗೆ ತೀರಿಸ್ಕೊಳ್ಳೋದಕ್ಕೆ ಆಗ್ತಾ ಇರೋದಿಲ್ಲ, ನಮಗೆ ಬಡ್ಡಿ ಕಟ್ತಾ ಇದ್ದೀವಿ ಅಥವಾ ಇನ್ನೂ ಅವ್ರಿಗೆ ಏನು ಹೇಳಬೇಕು ಅನ್ನೋದು ಗೊತ್ತಿಲ್ಲ ಅಂತ ಹೇಳಿದ್ರೆ ಈ ಗುರುವಾರದ ದಿನ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಮನುಷ್ಯನಿಗೆ ಈ ಕಷ್ಟಗಳು ಅನ್ನೋದು ಸರ್ವೇ ಸಾಮಾನ್ಯ. ಈ ಕಷ್ಟಗಳನ್ನು ನಾವು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಪರಿಹಾರ ಶಾಸ್ತ್ರಗಳಲ್ಲೇ ತುಂಬ ಚೆನ್ನಾಗಿ ತಿಳಿಸಿರುವಂಥದ್ದು. ಈಗ ನಾವು ಜೀವನ ಮಾಡಬೇಕು ಅಂದರೆ ಕೆಲಸ ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು. ಕೆಲಸಕ್ಕಾಗಿ ಯಾರು ಪ್ರಯತ್ನ ಪಡ್ತಾ ಇರ್ತಾರೆ ನೋಡಿ, ಅವರ ಇಷ್ಟದ ಕೆಲಸಕ್ಕಾಗಿ ತುಂಬ ಜನ ಜೀವನಕ್ಕೆ ಯಾವುದೋ ಒಂದು ಇಷ್ಟ ಇರಲಿ ಇಷ್ಟ ಇಲ್ಲದೇ ಇರಲಿ ನಾವು ಕೆಲಸ ಮಾಡಲೇಬೇಕು, ಅನಿವಾರ್ಯ ಅಂತ ಹೇಳ್ತೀವಿ. ಇನ್ನು ಕೆಲವರು ನಮ್ಮ ಇಷ್ಟದ ಕೆಲಸ ನಮಗಾಗಲೇಬೇಕು ಅಂತಂದ್ಬಿಟ್ಟು ಅದಕ್ಕೆ ತಯಾರಿ ಮಾಡ್ಕೊಂಡಿರ್ತಾರೆ, ಪ್ರಯತ್ನ ಪಡ್ತಾ ಇರ್ತಾರೆ, ಆದರೂ ಅದಕ್ಕೆ ವಿಫಲ ಆಗ್ತಾ ಇರುತ್ತೆ. ಅಂತಹವರು ಈ ಪರಿಹಾರವನ್ನು ನೀವು ಮಾಡಿಕೊಂಡಾಗ ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ ಸ್ನೇಹಿತರೆ. ಶ್ರಾವಣ ಮಾಸ ಅನ್ನೋದು ತುಂಬ ವಿಶೇಷವಾಗಿರುತ್ತೆ ಎಲ್ರಿಗೂ ಅಷ್ಟೇ, ತುಂಬ ಹೆಣ್ಣು ಮಕ್ಕಳಿಗೆ. ಏಕೆಂದರೆ ಹಬ್ಬಗಳ ಸಾಲು ಅನ್ನೋದು ಈ ಮಾಸದಲ್ಲಿ ಒಂದಲ್ಲ ಒಂದು ನಮಗೆ ವ್ರತಗಳು, ಪೂಜೆ ಇದೆಲ್ಲವೂ ಇದ್ದೇ ಇರುತ್ತೆ. ಎಲ್ರಿಗೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಕೆಲಸಗಳ ಒತ್ತಡ ಇರುತ್ತೆ, ಕೆಲಸಗಳಿಗೆ ಹೋಗಲೇಬೇಕು ಅಂತಹವರು ಕೂಡ ಈ ಪರಿಹಾರವನ್ನು ತಪ್ಪದೇ ನೀವು ಮಾಡ್ಕೊಂಡು ನೋಡಿ. ತುಂಬ ಈಸಿಯಾಗಿ ಇರುತ್ತೆ. ನಮ್ಮ ಅಡುಗೆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಆ ವಸ್ತುಗಳು ಇರುತ್ತಲ್ವ, ಅದಕ್ಕೆ ಯಾಕೆ ಅಷ್ಟೊಂದು ಶಕ್ತಿ ಇರುತ್ತೆ ನಮ್ಮ ಹಿರಿಯರಿಗೆ ಗೊತ್ತಿತ್ತು. ಅಡುಗೆ ಮನೆಯಲ್ಲಿರುವಂಥ ವಸ್ತುಗಳನ್ನು ತೆಗೆದುಕೊಂಡು ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ. ಆದರೆ ನಾವು ಅಡುಗೆ ಮನೆಯಲ್ಲಿರುವಂಥದ್ದು ಅಥವಾ ನಮ್ಮ ಮನೆಯಲ್ಲಿರುವಂಥ ವಸ್ತುಗಳನ್ನು ನಾವು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ, ಹೊರಗಡೆ ಹೋಗ್ತೀವಿ ಪರಿಹಾರಗಳನ್ನು ಹುಡುಕೊಂಡು. ಅದಕ್ಕೋಸ್ಕರನೇ ಇನ್ನೂ ಸಮಸ್ಯೆಗಳು ನಮಗೆ ಇನ್ನೂ ಒಂದರ ಮೇಲೆ ಒಂದು ಅನ್ನೋ ಥರ ಜಾಸ್ತಿ ಆಗ್ತಾ ಇರುತ್ತೆ. ಮನೆಯಲ್ಲಿರುವಂಥ ವಸ್ತುಗಳು ತುಂಬ ಶಕ್ತಿದಾಯಕವಾಗಿರುತ್ತೆ. ನಾವು ಪ್ರತಿನಿತ್ಯ ಸಮಸ್ಯೆಗಳನ್ನು ನೋಡ್ತಾ ಇರ್ತೀವಿ. ಕೆಲವೊಂದು ಬಾರಿ ಈ ಸಮಸ್ಯೆಗಳು ನಮ್ಮನ್ನು ಬಿಟ್ಟು ಹೋಗೋದಿಲ್ವಾ ಅಂತ ಹೇಳ್ತೀವಲ್ವಾ, ಅಂತವರು ಈ ಶ್ರಾವಣ ಮಾಸಗಳಲ್ಲಿ ಬರುವಂಥ ಗುರುವಾರ ತುಂಬಾ ವಿಶೇಷವಾಗಿರುತ್ತೆ. ಯಾಕಂದರೆ ನಾವು ಲಕ್ಷ್ಮಿಯ ವಾರ ಅಂತ ಹೇಳ್ತೀವಲ್ವ. ನಮ್ಮ ಅಡುಗೆ ಮನೆಯಲ್ಲಿ ನೋಡಿ ಎಷ್ಟೋ ನಾವು ಬೇರೆ ಬೇರೆ ರೀತಿಯಲ್ಲಿ ಕೂಡ ಅಡುಗೆಯನ್ನು ಮಾಡಬಹುದು, ತಿನ್ನಬಹುದು. ಆದರೆ ಪ್ರತಿನಿತ್ಯ ಕೂಡ ನಮ್ಮ ಮನೆಯಲ್ಲಿ ಬೇಯಿಸುವಂಥ ಅಕ್ಕಿ ಅದು ಅನ್ನಪೂರ್ಣೇಶ್ವರಿ. ಆ ತಾಯಿಯನ್ನು ನಾವು ಕಣ್ಣುಗೊತ್ಕೊಂಡು ಪ್ರತಿನಿತ್ಯ ಕೂಡ ಮನೆಯಲ್ಲಿ ಹೆಣ್ಮಕ್ಳು, ಗೃಹಿಣಿಯರು ಅಡುಗೆ ಮಾಡುವಂಥದ್ದು, ಅಷ್ಟು ಪ್ರಾಶಸ್ತ್ಯವನ್ನು ಕೊಡುವಂಥ ಅಕ್ಕಿಯಿಂದ ಮಾಡಿಕೊಳ್ಳುವ ಒಂದು ಈಸಿಯಾದಂಥ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ನೀವು ಇದಕ್ಕೆ ಇಪ್ಪತ್ತೊಂದು ಅಕ್ಕಿ ಕಾಳನ್ನು ತಗೊಳ್ಬೇಕು. ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೆ, ನೀವು ಅದನ್ನು ಕ್ಲೀನಾಗಿ ಕೌಂಟ್ ಮಾಡ್ಕೊಳ್ಳಿ. ಇಪ್ಪತ್ತೊಂದು ಅಕ್ಕಿ ಕಾಳನ್ನು ತಗೊಳ್ಬೇಕಾಗುತ್ತೆ. ನಾವು ಗುರುವಾರದ ದಿನ ಸಾಕಷ್ಟು ಜನ ಸಾಯಿಬಾಬಾ ಭಕ್ತರಿರ್ತಾರೆ, ರಾಯರ ಭಕ್ತರು ಕೂಡ ಇರ್ತಾರೆ. ಆ ದಿನ ವಿಶೇಷವಾಗಿ ದೀಪಾರಾಧನೆ, ಪೂಜೆ ಎಲ್ಲವನ್ನೂ ಮಾಡ್ಕೊಳ್ತಾ ಇರ್ತೀರ. ನೀವು ದೀಪಾರಾಧನೆ ಮಾಡಾದ ಮೇಲೆ ಕೂಡ ಈ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಸಂಜೆ ಮಾಡಿಕೊಂಡ್ರೂ ಕೂಡ ತುಂಬ ಉತ್ತಮವಾಗಿರುತ್ತೆ. ಕೌಂಟ್ ಮಾಡಿಕೊಂಡಿದ್ದೆ ದೀಪ ಹಚ್ಚಿದ ಮೇಲೆ ಈ ಒಂದು ಮಾತನ್ನು ಕೂಡ ನೀವು, ಮಂತ್ರ ಇರುತ್ತೆ ಸ್ನೇಹಿತರೆ, ಇದನ್ನು ನೀವು ಹೇಳ್ಕೊಂಡು ಅಕ್ಕಿ ಕಾಳನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಸಂಕಲ್ಪ ಹೇಳ್ಕೊಳ್ಬೇಕು. ತುಂಬ ಜನಕ್ಕೆ ಒಂದೊಂದು ರೀತಿಯಲ್ಲಿ ಒಂದೊಂದು ಸಮಸ್ಯೆ ಅನ್ನೋದು ಇರುತ್ತಲ್ವ, ಅದನ್ನು ನೀವು ಹೇಳ್ಕೊಳ್ಬೇಕು. ಅಂಗೈಯಲ್ಲಿ ಇಪ್ಪತ್ತ ಒಂದು ಅಕ್ಕಿ ಕಾಳನ್ನು ನೀವು ಕೈಯಲ್ಲಿ ಇಟ್ಕೊಂಡು ಈ ಮಂತ್ರ ತುಂಬ ಶಕ್ತಿದಾಯಕವಾಗಿರುತ್ತೆ. ಲಕ್ಷ್ಮೀ ದೇವಿಯ ಮಂತ್ರ ನಮಗೆ ದುಡ್ಡನ್ನು ಆಕರ್ಷಿಸುವಂಥದ್ದು, ದುಡ್ಡು ನಮ್ಮ ಕಡೆ ಮ್ಯಾಗ್ನೆಟ್ ಥರ ಎಳ್ಕೊಂಡು ಬರುವಂಥದ್ದು, ಒಂದು ಶಕ್ತಿ ಅನ್ನೋದು ಅದರಲ್ಲಿ ತುಂಬಿರುವಂಥದ್ದು. ಆ ಮಂತ್ರಕ್ಕೆ ಅಷ್ಟೊಂದು ಶಕ್ತಿ ಇದೆ. ಯಾರು ನಂಬಿಕೆಯಿಂದ ಈ ಪರಿಹಾರವನ್ನು ಮಾಡಿಕೊಂಡು ಅದರ ಜೊತೆ ಈ ಮಂತ್ರವನ್ನು ಪಠಣೆ ಮಾಡ್ಕೊಳ್ತಾರೆ ನೋಡಿ, ಅವರಿಗೆ ಅವರ ಸಮಸ್ಯೆಗಳು ಬಗೆಹರಿಯುತ್ತೆ. ನೀವು ಇದೇ ವಿಡಿಯೋನ ನೋಡಿ ಈ ರೀತಿಯೇ ಮಾಡ್ಕೊಳ್ಬೇಕು ಅಂತೇನೂ ಇಲ್ಲ. ನಿಮಗೆ ಯಾವುದು ಪರಿಹಾರಕ್ಕೆ ಅಂತ ಸಿಗುತ್ತೆ ನೋಡಿ, ಅದನ್ನು ಮಾಡಿಕೊಳ್ಳುವಾಗಲೂ ಕೂಡ ನಂಬಿಕೆಯಿಂದ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವುದೇ ಆಗಿರಬಹುದು, ಅದನ್ನು ನಾವು ಮನಸ್ಸಿಟ್ಟು ಮಾಡಿಕೊಂಡಾಗ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ. ಅದಕ್ಕೋಸ್ಕರ ಕೈಯಲ್ಲಿ ನೀವು ಇದನ್ನು ಇಟ್ಕೊಂಡು ಅತಿ ಶಕ್ತಿದಾಯಕವಾದ ಆ ಮಂತ್ರವನ್ನು ನೀವು ಬರ್ಕೊಳ್ಳೋದೇನು ಬೇಡ, ಹೇಳ್ಕೊಂಡ್ರೆ ಸಾಕಾಗುತ್ತೆ. ಎಷ್ಟು ಸಾರಿ ಹೇಳ್ಕೊಳ್ಬೇಕು ಅಂತ ಕೂಡ ನಿಮ್ಗೆ ಅನಿಸುತ್ತೆ ನೋಡಿ. ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ. ಇದನ್ನು ಕಣ್ಣು ಮುಚ್ಕೊಂಡು ನಿಮಗೆ ಒಂದು ಐದು ನಿಮಿಷ ಸಾಧ್ಯ ಆಗುತ್ತಾ ಹೇಳ್ಕೊಳ್ಳಿ. ಐದು ನಿಮಿಷಕ್ಕೆ ಎಷ್ಟು ಸಾರಿ ಆದ್ರೂ ಕಣ್ಣು ಮುಚ್ಕೊಂಡು ಹೇಳ್ಕೊಳ್ಬಹುದು. ಇದನ್ನು ಹೇಳ್ಕೊಂಡಾದಮೇಲೆ ನೀವು ಈ ಅಕ್ಕಿ ಕಾಳನ್ನು ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಗಳ ಹತ್ರ ನೀವು ಗಿಡಗಳನ್ನು ಮರಗಳನ್ನು ನೆಟ್ಟಿದ್ದರೆ ಅದರ ಬುಡಕ್ಕೆ ಹಾಕ್ಬಿಡಿ. ಇಲ್ಲಾಂದರೆ ಪಕ್ಷಿಗಳಿಗೆ ಇದನ್ನು ಚೆಲ್ಲದೆ ಜೋಪಾನವಾಗಿ ಒಂದು ಕಡೆ ಹಾಕಿಬಿಡಿ. ಇದನ್ನು ಯಾವುದೇ ಪಕ್ಷಿಗಳು ತಿಂದರೂ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಯಾಕಂದರೆ ಪ್ರಕೃತಿಯಲ್ಲಿ ನಮಗೆ ಕಾಣಿಸದೇ ಇರುವಂಥ ಎಷ್ಟೋ ಜೀವರಾಶಿಗಳು ಕೂಡ ಇರುತ್ತೆ. ನಮ್ಮ ಸಂಕಲ್ಪವನ್ನು ನಾವು ಹೇಳಿಕೊಂಡು ಮಾಡ್ಕೊಂಡಿರ್ತೀವಿ, ಒಳ್ಳೆಯದಾಗುತ್ತೆ. ಇಷ್ಟು ಮಾಡ್ಕೊಳ್ಳಿ. ಧನ್ಯವಾದಗಳು.